ರಾಜ್ಯದಲ್ಲಿ ಇವತ್ತು ಪ್ರಮುಖವಾಗಿ ಜಾತಿ ಜನಗಣತಿ ವಿಚಾರವಾಗಿ ಭಾರಿ ಚರ್ಚೆ ಆಗ್ತಾ ಇದೆ. ಸಿಎಂ ಸಿದ್ದರಾಮಯ್ಯ ಶೀಘ್ರದಲ್ಲೇ ಜಾತಿ ಗಣತಿ ಅಂತ ಹೇಳಿದ ಬಳಿಕ ಜಾತಿ ಜನಗಣತಿ ಚಾಲ್ತಿಗೆ ಬಂದಿದೆ. ಆದ್ರೆ ಇದು ಮೂಡ ಹಗರಣ ಮರೆಮಾಚಲಿಕ್ಕೆ ಮಾಡ್ತಾ ಇರುವಂತ ಪ್ಲಾನು ಅನ್ನುವಂತ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ.
ವರದಿ ಕೊಟ್ಟಿದ್ದಾರೆ ಈಗ ಇತ್ತೀಚೆಗೆ. ಆ ವರದಿನ ಕ್ಯಾಬಿನೆಟ್ ನಲ್ಲಿ ಇಟ್ಟು ಅದನ್ನು ಜಾರಿಗೆ ಕೊಡ್ತಕ್ಕಂಥ.
ಚರ್ಚೆ ಮಾಡಲಿ, ಏನಾರ ಮಾಡ್ಕೊಳ್ಳಿ, ಅದನ್ನ ಬಿಟ್ಟು ಬದಲೇ ಹೊಸ್ದಾಗಿ ಮಾಡಲಿ ಅಂತ ನಾವು ಹೇಳೋದು. ಹಳೆ ಒಂದು ಒಪ್ಪೋದಿಲ್ಲ.
ಜಾತಿ ಗಣತಿ ವಿಚಾರವನ್ನು ಸ್ವಲ್ಪ ಎಚ್ಚರಿಕೆಯ ನಡೆಯನ್ನು ಇಡಬೇಕಂತೇಳಿ ಮಾನ್ಯ ಮುಖ್ಯಮಂತ್ರಿಗಳನ್ನು ನಾನು ಒತ್ತಾಯ ಮಾಡ್ತೇನೆ.
ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರಲ್ಲ, ಈಗಾಗಲೇ ಕ್ಯಾಬಿನೆಟ್ ಅಲ್ಲಿ ಬಂದ ಮೇಲೆ ಏನ್ ತೀರ್ಮಾನ ಆಗುತ್ತೆ ಅಂತ ಹೇಳಿ ನೋಡೋಣ.
ಮುಡಾ ಹಗರಣ ಮುಚ್ಚಲು ಜಾತಿ ಜನಗಣತಿ, ಕಾಂಗ್ರೆಸ್ನಲ್ಲೇ ನಡೆಯುತ್ತಿದೆ ಪರ ವಿರೋಧ ಚರ್ಚೆ. ರಾಜ್ಯ ರಾಜಕಾರಣದಲ್ಲಿ ಮುಡಾ ಹಗರಣ ಸದ್ದು ಮಾಡ್ತಿರೋ ಸಮಯದಲ್ಲೇ ಜಾತಿ ಜನಗಣತಿ ವಿಚಾರವಾಗಿ ಸಿಎಂ ಸಿದ್ದರಾಮಯ್ಯ ಪ್ರಕಟ ಮಾಡಿದ್ರು. ಇದು ಕಾಂಗ್ರೆಸ್ನಲ್ಲೇ ಅಪಸ್ವರಕ್ಕೂ ಕಾರಣವಾಗಿತ್ತು. ಇವತ್ತು ಬಹುತೇಕ ಸಚಿವರು ಜಾತಿ ಗಣತಿ ಜಾರಿ ಬಗ್ಗೆ ಸಿದ್ದರಾಮಯ್ಯ ಬೆನ್ನಿಗೆ ನಿಲ್ಲುವ ಕೆಲಸ ಮಾಡಿದ್ದಾರೆ. ಗೃಹ ಸಚಿವ ಪರಮೇಶ್ವರ್ ಮಾತನಾಡಿ, ಜಾತಿ ಗಣತಿ ಸ್ವೀಕಾರ ಮಾಡಿಲ್ಲ ಅಂದ್ರೆ ಮಾಡಿಲ್ಲ ಅಂತಾರೆ. ಜಾತಿ ಗಣತಿ ಸ್ವೀಕಾರ ಮಾಡಿದ್ರೆ ಯಾಕೆ ಈಗ ಅಂತ ವ್ಯಾಖ್ಯಾನ ಮಾಡ್ತಾರೆ. ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ ಅಸೆಂಬ್ಲಿಗೆ ತರಬೇಕಾ ಬೇಡವಾ ಅಂತ ತೀರ್ಮಾನ ಮಾಡ್ತೇವೆ ಎಂದಿದ್ದಾರೆ.
ಮಾಡದೇ ಇದ್ದಾಗ ನೀವು ಜಾತಿ ಗಣತಿ ಸಮೀಕ್ಷೆಯನ್ನು ಬಿಡುಗಡೆ ಮಾಡಿ ಅಂತ ಒತ್ತಾಯ ಮಾಡಿದ್ದು ಕೇಳಿದ್ದೀರಾ. ಈಗ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಈಗ ಅದಕ್ಕೊಂದು ವ್ಯಾಖ್ಯಾನ ನಡೀತಾ ಇರುತ್ತೆ. ಆದರೆ ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಮಾಡಬೇಕು ಅನ್ನೋ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಅದಕ್ಕೂ ಕಾರಣ ಇದೆ, ಡಿಲೇ ಆಗೋದಕ್ಕೂ ಕಾರಣ ಇದ್ದಾವೆ. ಆ ಕಾರಣಗಳನ್ನೆಲ್ಲ ಹೊರತುಪಡಿಸಿ ಈಗ ನಾವು ಚರ್ಚೆ ಮಾಡಿ ಅದನ್ನ ತಗೊಂಡು ಬರಬೇಕು ಅಂತಕ್ಕಂಥ ತೀರ್ಮಾನಕ್ಕೆ ಬಂದಿದ್ದಾರೆ. ಹಾಗಾಗಿ ಮೊದಲು ಚರ್ಚೆ ಆಗಲಿ, ಕ್ಯಾಬಿನೆಟಲ್ಲಿ ಚರ್ಚೆ ಆಗಿ ಆನಂತರ ಅದನ್ನ ಅಸೆಂಬ್ಲಿಗೆ ತರಬೇಕಾ ಅಥವಾ ಆನಂತರ ತರಬೇಕಾ ಅದೆಲ್ಲ ತೀರ್ಮಾನ ಮಾಡ್ತಾರೆ. ಒಂದು ವೇಳೆ ಸೆಂಟ್ರಲ್ ಗೌರ್ಮೆಂಟ್ ಇದು ಮಾಡೋದು ಅಂದರೆ ಕೇಂದ್ರ ಸರ್ಕಾರ ಯಾವತ್ತೂ ಕೂಡ ಸೆನ್ಸಸ್ ಮಾಡೋದು ಕೇಂದ್ರ ಸರ್ಕಾರದ್ದನ್ನೇ ನಾವು ಒಂದು ಎಲ್ಲದಕ್ಕೂ ಕೂಡ ಅದನ್ನೇ ಉಪಯೋಗಿಸ್ತೀವಿ. ಯಾವಾಗಲೂ ಸೆನ್ಸಸ್ಸನ್ನು ನಾವು ಕೇಂದ್ರ ಸರ್ಕಾರ ಮಾಡುವಂಥ ಸೆನ್ಸಸ್ಸನ್ನೇ ಎಲ್ಲರೂ ಇಡೀ ಪ್ರಪಂಚದಲ್ಲೇ ವರ್ಲ್ಡ್ ಬ್ಯಾಂಕ್ ಇರ್ಬೋದು, IMF ಇರ್ಬೋದು, ಅವರೆಲ್ಲರೂ ಕೂಡ ಅದನ್ನೇ ಉಪಯೋಗಿಸ್ತಾರೆ. ನಾವು ಅದನ್ನೇ ಉಪಯೋಗಿಸ್ಬೇಕು. 160 ಕೋಟಿನೋ ಏನೋ ಖರ್ಚು ಮಾಡಿದೆ. ಅದರಿಂದ ನಾಳೆ ಅದಕ್ಕೂ ಲೆಕ್ಕ ಕೊಡಬೇಕಿಲ್ಲ. ಅದರಿಂದ ಈ ನಾಳೆ CAGನವರು ಕಮೆಂಟ್ ಮಾಡ್ತಾರೆ, ನೀವು 160 ಕೋಟಿ ಖರ್ಚು ಮಾಡಿದ್ದೀರಿ, ಹೆಂಗೆ ಇದರ ಒಂದು ವರದಿನೇ ಬಿಡುಗಡೆ ಆಗಿಲ್ಲ ಅಂತ ಹೇಳಿ ಹೇಳ್ಬೋದಲ್ಲ.
ಜಾತಿ ಜನಗಣತಿ ಬಿಡುಗಡೆ ವಿಚಾರದಲ್ಲಿ ಪರ ವಿರೋಧ ಚರ್ಚೆ ಬಗ್ಗೆ ಮಡಿಕೇರಿಯಲ್ಲಿ ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ ಮಾತನಾಡಿ, ಇಡೀ ರಾಷ್ಟ್ರದಲ್ಲಿ ಜಾತಿ ಜನಗಣತಿ ಆಗಬೇಕು ಅನ್ನೋದು ನನ್ನ ಅಭಿಪ್ರಾಯ. ಅದರಿಂದ ಏನೋ ನಡೆಯುತ್ತೆ ಅನ್ನೋ ಬಗ್ಗೆ ಅಪಪ್ರಚಾರ ಆಗ್ತಿದೆ ಎಂದಿದ್ದಾರೆ. ದಾವಣಗೆರೆಯಲ್ಲಿ ಜಮೀರ್ ಅಹಮದ್ ಖಾನ್ ಮಾತನಾಡಿ, ಇದು ಮುಡಾ ಹಗರಣ ಮುಚ್ಚಲು ಮಾಡ್ತಿರೋ ನಿರ್ಧಾರ ಅಲ್ಲ, ಒಂದು ವರ್ಷದ ಕೆಳಗೆ ನಮ್ಮ ನಾಯಕರಾದ ರಾಹುಲ್ ಗಾಂಧಿ ಅವರು ತೆಗೆದುಕೊಂಡ ನಿರ್ಧಾರ ಎಂದಿದ್ದಾರೆ.
ಎಲ್ಲ ಅನೇಕ ರಾಜ್ಯಗಳಲ್ಲಿ ಈಗಾಗಲೇ ಜಾತಿ ಗಣತಿ ನಡೀತಾ ಇದೆ.
ಸಮೀಕ್ಷೆ ಅದು. ಅದನ್ನು ಈಗ ಮುಖ್ಯಮಂತ್ರಿಗಳು ಇದರಿಂದ ಎಂಥದ್ದು ಕಮಿಟಿಯಿಂದ ತಗೊಂಡಿದ್ದಾರಲ್ಲ, ಕ್ಯಾಬಿನೆಟ್ ಮುಂದೆ ಬರುತ್ತೆ, ಅಲ್ಲಿ ಕ್ಯಾಬಿನೆಟಲ್ಲಿ ಚರ್ಚೆ ಆಗುತ್ತೆ, ಸಬ್ ಕಮಿಟಿ ಮಾಡಬೇಕಾಗುತ್ತೆ ಏನೋ, ಅವೆಲ್ಲ ಆದಮೇಲೆ ಏನಾದ್ರು ಆ ಥರದ ದೋಷ ಇದ್ದರೆ ಅಲ್ಲಿ ನಿರ್ಧಾರ ಮಾಡ್ತಾರೆ. ಮುಖ್ಯಮಂತ್ರಿಯವರ ಅಧ್ಯಕ್ಷತೆಯಲ್ಲಿ ಕ್ಯಾಬಿನೆಟ್ ಇದೆ, ತೀರ್ಮಾನ ಮಾಡ್ತಾರೆ. ಸುಮ್ಮನೆ ಜನರಿಗೆ ಕನ್ಫ್ಯೂಷನ್ ಕ್ರಿಯೇಟ್ ಮಾಡಲಿಕ್ಕೆ ಅಪೋಸಿಷನವ್ರು ಮಾಡ್ತಾ ಇದ್ದಾರೆ ಅಷ್ಟೇ. ಅದರಲ್ಲಿ ಏನು ಅಂತ ಅನಾಹುತ ಆಗುವಂಥದ್ದು ಏನಿಲ್ಲ.
ಇವತ್ತಿಲ್ಲ, ನಮ್ಮ ಪಕ್ಷದ ನಿರ್ಧಾರ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿನೇ ತಗೊಂಡಿದ್ದಾರೆ, ನ್ಯಾಷನಲ್ ಲೆವೆಲಲ್ಲೇ ತಗೊಂಡಿರೋದು. ಈಗೇನು ಸಿದ್ದರಾಮಯ್ಯ ಈಗ ಹೊಸದಾಗೇನು ತಗೊಂಡಿಲ್ಲ. ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿನೇ ಘೋಷಣೆ ಮಾಡಿದ್ದಾರೆ, ಒಂದು ವರ್ಷ ಹಿಂದೆನೇ ಘೋಷಣೆ ಮಾಡಿದ್ದಾರೆ, ಈಗಿಲ್ಲ, ಒಂದು ವರ್ಷ ಹಿಂದೆನೇ ಘೋಷಣೆ ಮಾಡಿದ್ದಾರೆ, ಲೋಕಸಭಾ ಚುನಾವಣೆ ಮುಂಚೆನೇ ಘೋಷಣೆ ಮಾಡಿದ್ದಾರೆ.
ಕಾಂಗ್ರೆಸ್ ಹಿರಿಯ ನಾಯಕ bk hariprasad ಮಾತನಾಡಿ, ನಮ್ಮೆಲ್ಲರ ನಾಯಕ ರಾಹುಲ್ ಗಾಂಧಿ ಪ್ರಪಂಚ ಮೇಲೆ ಬಿದ್ದರೂ ಕೂಡ ಜಾತಿ ಜನಗಣತಿ ಮಾಡುತ್ತೇವೆ ಅಂತ ಹೇಳಿದ್ದಾರೆ.
ಸರ್ವತೋಮುಖ ಅಭಿವೃದ್ಧಿಗಾಗಿ ಜಾತಿ ಗಣತಿ ಬೇಕಾಗಿರೋದ್ರಿಂದ ಅದರಿಂದ ಸರ್ಕಾರ ಹೋಗುತ್ತೆ ಅಂದ್ರೆ ಹೋಗ್ಲಿ, ಮೀನಾಮೇಷ ಎಣಿಸೋದು ಬೇಕಾಗಿಲ್ಲ. ನಮ್ಮೆಲ್ಲರ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು ಸಹ ಹೇಳಿದ್ದಾರೆ, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಸಹ ಹೇಳಿದ್ದಾರೆ, ಜಾತಿ ಗಣತಿ ಅನುಷ್ಠಾನಕ್ಕೆ ವರದಿಯನ್ನು ಜಾರಿಗೆ ತರಬೇಕು.
ಜಾತಿ ಜನಗಣತಿ ಬಿಡುಗಡೆ ಬಗ್ಗೆ ವಿಪಕ್ಷಗಳು ಮಾತ್ರ ವ್ಯಂಗ್ಯವಾಡಿದ್ದು, ಇದೆಲ್ಲ ರಾಜಕೀಯ, ಇಷ್ಟು ದಿನ ಜಾರಿ ಮಾಡಲಿಲ್ಲ, ಈಗೇನ್ ಜಾರಿ ಮಾಡ್ತಾರೆ ಅವರು, ಇದೆಲ್ಲ ರಾಜಕೀಯ ಅಷ್ಟೇ ಎಂದಿದ್ದಾರೆ ಕೇಂದ್ರ ಸಚಿವ ಕುಮಾರಸ್ವಾಮಿ. ವಿಜಯೇಂದ್ರ ಮಾತನಾಡಿ, ಮುಡಾ ವಿಚಾರದಲ್ಲಿ ಸಿಎಂ ಸಿದ್ದರಾಮಯ್ಯ ರಾಜೀನಾಮೆ ಕೊಡುವ ಪರಿಸ್ಥಿತಿ ಬಂದಿದೆ, ಹೀಗಾಗಿ ಜಾತಿ ಜನಗಣತಿ ವಿಚಾರ ಎತ್ತಿದ್ದಾರೆ, ಜಾತಿ ಗಣತಿಗೆ ಬಿಜೆಪಿ ವಿರೋಧ ಇಲ್ಲ ಎಂದಿದ್ದಾರೆ.
ಜಾತಿ ಜನಗಣತಿ ಈ ಸಂಪುಟದಲ್ಲಿ
ಇದೆಲ್ಲ ಇಷ್ಟು ದಿವಸ ಮಾಡದೇ ಇದ್ದರೆ ಈಗೇನು ಮಾಡ್ತಾರೆ? ಇವೆಲ್ಲ ರಾಜಕೀಯ ಅಷ್ಟೇ ಬನ್ನಿ. ಇದೆಲ್ಲ ಇಷ್ಟು ದಿವಸ ಮಾಡದೇ ಇದ್ದರೆ ಈಗೇನು ಮಾಡ್ತಾರೆ? ಇವೆಲ್ಲ ರಾಜಕೀಯ ಅಷ್ಟೇ ಬನ್ನಿ.
ನೋಡಿ, ಜಾತಿ ಗಣತಿ ಬಗ್ಗೆ ನಮ್ಗೆ ವಿರೋಧ ಏನಿಲ್ಲ. ಮೈಸೂರಿನ ಮೂಡ ಹಗರಣ, ಮುಖ್ಯಮಂತ್ರಿಗಳು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಕ್ಕಂಥ ಸಂದರ್ಭ ಏನು ಬಂದಿದೆ, ಇಂತಹ ಸಮಯದಲ್ಲಿ ಈ ರೀತಿ ವಿಚಾರಗಳನ್ನು ಎತ್ತುವ ಮೂಲಕ ಮೂಡ ಹಗರಣವನ್ನ ಬದಿಗೊತ್ತಕ್ಕಂಥ ಪ್ರಯತ್ನ ನಡೆಸಿದ್ದಾರೆ ಅಷ್ಟೇ.
ಕೊಟ್ಟ ಕುದುರೆ ಏರದ ಟೀಕೆಗೆ ಎಚ್ಡಿಕೆ ತಿರುಗೇಟು. 14 ತಿಂಗಳು ವರ್ಸಸ್ 15 ತಿಂಗಳ ಚರ್ಚೆ ಸವಾಲ್. ಸಿಎಂ ಸಿದ್ದರಾಮಯ್ಯ ರಾಯಚೂರಿನ ಭಾಷಣದಲ್ಲಿ ಕೊಟ್ಟ ಕುದುರೆ ಏರದವನು ವೀರನೂ ಅಲ್ಲ ಶೂರನೂ ಅಲ್ಲ ಅಂದಿದ್ದಕ್ಕೆ ಕುಮಾರಸ್ವಾಮಿ ತಿರುಗೇಟು ನೀಡಿದ್ದು, ಯಾವ ಕುದುರೆ ಕೊಟ್ಟಿದ್ರು ನನಗೆ, ನಾನು 14 ತಿಂಗಳಲ್ಲಿ ಮಾಡಿದ ಕೆಲಸ ಹಾಗೂ ಸಿದ್ದರಾಮಯ್ಯ ಅವರ 15 ತಿಂಗಳ ಕೆಲಸದ ಬಗ್ಗೆ ಚರ್ಚೆಗೆ ಆಹ್ವಾನಿಸಿದ್ದಾರೆ.
ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿದ್ರು, ಏನು ಮಾಡಲಿಲ್ಲ. ಕೊಟ್ಟ ಕುದುರೆಯನ್ನು ಏರಲಾರದವರು ಧೀರರೂ ಅಲ್ಲ, ಶೂರರೂ ಅಲ್ಲ.
ಕೊಟ್ಟ ಕುದುರೆ ಏರದವನು ವೀರನೂ ಅಲ್ಲ ಶೂರನೂ ಅಲ್ಲ, ಅದೇನೋ ಹೇಳ್ಕೊಂಡವ್ರು. ಮತ್ತೆ ಓಪನ್ ಚಾಲೆಂಜ್ ಇದೆ ನನಗೆ, ಸವಾಲು ಸ್ವೀಕಾರ ಮಾಡ್ತೀನಿ, ಚರ್ಚೆ ಮಾಡೋಕ್ಕೆ ಸಿದ್ಧ ಇದ್ದೀನಿ.
ಮುಡಾ ಅಕ್ರಮದಲ್ಲಿ ತಮ್ಮ ಪತ್ನಿಗೂ ಕಳಂಕ ತಂದಿದ್ದಾರೆ ಎಂದು ಹೇಳಿದ್ದ ಸಿದ್ದರಾಮಯ್ಯ ಮಾತಿಗೆ ಕೌಂಟರ್ ಕೊಟ್ಟಿರುವ ಕುಮಾರಸ್ವಾಮಿ, ಮಾತು ಮಾತಿಗೆ ಹೊಟ್ಟೆ ಉರಿ ಅಂತಿದ್ರು, ಈಗ ಅವರೇ ಅವರ ಪತ್ನಿಯನ್ನ ಹೊರಗೆ ತಂದವರು ಎಂದಿದ್ದಾರೆ.
ನನ್ನ ಹೆಂಡತಿ ಯಾವತ್ತೂ ಕೂಡ ರಾಜಕೀಯಕ್ಕೆ ಬಂದವಳಲ್ಲ, ಯಾವತ್ತೂ ಕೂಡ ಹೊರಗಡೆ ಬಂದವಳಲ್ಲ ಅಂತವಳನ್ನ ಇವತ್ತು ಬೀದಿಗೆ ತಂದಿದ್ದೀರಲ್ಲ, ಇದು ನ್ಯಾಯನಾ? ನೀವು ಒಪ್ಕೊಳ್ಳಿಕ್ಕೆ ತಯಾರಾಗಿದ್ದೀರಾ ಅಂತಕ್ಕಂಥ ಪ್ರಶ್ನೆಯನ್ನ ಇವತ್ತು ನೀವು ಕೇಳಬೇಕಾಗ್ತದೆ.
ಆ ಹೊಟ್ಟೆ ಉರಿ ಪಟ್ಟೆ ಉರಿ ಅವೇ ಅಂತವು ಅವ್ರ ಹೆಂಡ್ತಿನ ಹೊರ ಯಾರು ನೀವು ತಗೊಂಬಂದಿದ್ದೀರಿ ನಿಮ್ಮ ಹೆಂಡ್ತಿನ? ಗೌರಿತ್ವವಾಗಿ ಮನೇಲಿದ್ದವ್ರನ್ನ ಹೊರಗೆ ಬರಂಗೆ ಮಾಡ್ಕೊಂಡಿರೋರು ನೀವು ಮಾಡ್ಕೊಂಡಿರೋದು, ನಾವೆಲ್ಲ ಮಾಡಿರೋದು ವಿರೋಧ ಪಕ್ಷಗಳು.
ಪತ್ನಿ ವಿಚಾರದಲ್ಲಿ ಕೇಂದ್ರ ಸಚಿವ ಸೋಮಣ್ಣ ಹಾಗೂ ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಕೂಡ ತಿರುಗೇಟು ನೀಡುವ ಕೆಲಸ ಮಾಡಿದ್ದಾರೆ.
ಆ ತಾಯಿ ಬಗ್ಗೆ ಯಾರಿಗೂ ಕೂಡ ನಾನು ನಿಮ್ಮೆಲ್ಲರಿಗಿಂತ ಹತ್ತಿರದಲ್ಲಿ ನೋಡಿದ್ದೀನಿ. ಹಾಗಾಗಿ ನಾವು ಯಾರೂ ಕೂಡ ಅವ್ರ ಬಗ್ಗೆ ಮಾತಾಡಿಲ್ಲ. ಆ ಹೆಣ್ಮಗಳ ಬಗ್ಗೆ, ಆ ತಾಯಿ ಬಗ್ಗೆ ಯಾರೂ ಮಾತಾಡಿಲ್ಲ.
ಇವತ್ತು ನಮ್ಮ ಧರ್ಮಪತ್ನಿಯನ್ನು ಬೀದಿಗೆ ತಳ್ಳುವಂಥ ಕೆಲಸವನ್ನು ವಿರೋಧ ಪಕ್ಷದವ್ರು ಮಾಡ್ತಾ ಇದ್ದಾರಂತೆ. ಅದನ್ನು ಧರ್ಮಪತ್ನಿಯವ್ರ ಹೆಸರು ಇವತ್ತು ಹೊರಗೆ ತಂದವರು ನೀವು ಅಂತ ನಾನು ಹೇಳ್ತೇನೆ. ನಿಮ್ಮ ಮಿಸ್ಟೇಕ್ನಿಂದ ಧರ್ಮಪತ್ನಿಯವ್ರ ಮಿಸ್ಟೇಕ್ ಐತೆ ಅಂತ ನಾನು ಹೇಳುವುದಿಲ್ಲ. ಆ ಮಿಸ್ಟೇಕ್ ಮಾಡ್ಸ್ಲಿಕ್ಕೆ ಹಚ್ಚಿದವ್ರು ಯಾರು? ಮುಖ್ಯಮಂತ್ರಿಗಳು.
ಜಾತಿ ಜನಗಣತಿ ಬಗ್ಗೆ ಸರ್ಕಾರದಲ್ಲೇ ಪರ ವಿರೋಧ ಚರ್ಚೆಗಳು ನಡೆದಿದ್ದು, ಸರ್ಕಾರ ಜಾತಿ ಗಣತಿಯನ್ನ ಬಿಡುಗಡೆ ಮಾಡುತ್ತೋ ಇಲ್ವೋ ಅನ್ನೋ ಬಗ್ಗೆ ಇನ್ನೂ ಕನ್ಫರ್ಮ್ ಇಲ್ಲ. ಆದರೆ ಮುಡಾ ಹಗರಣ ಮರೆಮಾಚುವ ಉದ್ದೇಶ ಎನ್ನುವುದು ವಿರೋಧ ಪಕ್ಷಗಳ ವಾದ. ಜೊತೆಗೆ ಮುಡಾ ಹಗರಣದ ಬಗ್ಗೆಯೂ ವಾಗ್ವಾದ ನಡೆಯುತ್ತಲೇ ಇದೆ ಅನ್ನೋದು ವಿಶೇಷ. Bureau report, News18.
ಕಾಂಗ್ರೆಸ್ನಲ್ಲಿ ಸಿಎಂ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಪಟ್ಟದಿಂದ ಇಳಿತಾರಾ? ಆದ್ರೆ ಸ್ವತಃ ಸಿಎಂ ಕೂಡ ನಾನ್ ಜಗ್ಗಲ್ಲ ಬಗ್ಗಲ್ಲ ಅಂತ ಹೇಳ್ತಾನೆ ಇದ್ದಾರೆ. ಆದ್ರೆ ಕಾಂಗ್ರೆಸ್ನಲ್ಲಿ ನಡೀತಾ ಇರುವಂತ ಬೆಳವಣಿಗೆಗಳು ಮಾತ್ರ ಏನೋ ನಡೀತಾ ಇದೆ ಅನ್ನುವಂಥದ್ದನ್ನ ಸಾರಿ ಸಾರಿ ಹೇಳ್ತಾ ಇದೆ.
ಕಾಂಗ್ರೆಸ್ನಲ್ಲಿ ನಾಯಕರ ಸರಣಿ ರಹಸ್ಯ ಸಭೆ, ಹೈಕಮಾಂಡ್ ಸಂದೇಶ ತಲುಪಿಸಿದ್ರ ಸತೀಶ್. ಕಾಂಗ್ರೆಸ್ನಲ್ಲಿ ಏನಿಲ್ಲ ಏನಿಲ್ಲ ಅನ್ನುತ್ತಲೇ ಸರಣಿ ಸಭೆಗಳು ಗುಟ್ಟು ಗುಟ್ಟಾಗಿ ನಡೆಯುತ್ತಲೇ ಇದೆ. ಮೊದಲಿಗೆ ಪರಮೇಶ್ವರ್ ಮನೆಗೆ ಸ್ವತಃ ಡಿಸಿಎಂ ಡಿಕೆ ಶಿವಕುಮಾರ್ ಭೇಟಿ ನೀಡಿ ಗಂಟೆಗಳ ಕಾಲ ಚರ್ಚೆ ನಡೆಸಿದ್ರು. ಅದರ ಬೆನ್ನಲ್ಲೇ ಪರಮೇಶ್ವರ್ ಸಿಎಂ ಸಿದ್ದರಾಮಯ್ಯರನ್ನ ಭೇಟಿ ಮಾಡಿ ಕುತೂಹಲ ಮೂಡಿಸಿದ್ರು. ದಲಿತ ಸಮುದಾಯದ ತ್ರಿಮೂರ್ತಿಗಳ ಸಮಾಗಮ, ಚಕ್ಕುಲಿ ನಿಪ್ಪಟ್ಟು ಕಥೆ ಕಟ್ಟಿದ್ದ ಮಿನಿಸ್ಟರ್ ಮಹದೇವಪ್ಪ. ಡಿಸಿಎಂ ಜೊತೆಗೆ ಪರಮೇಶ್ವರ್ ಭೇಟಿ ಮಾಡಿದ್ದ ಬಳಿಕ ಸಿಎಂ ಭೇಟಿ ಮಾಡಿದ್ದ ನಂತರ ಸಚಿವ ಮಹದೇವಪ್ಪ ಮನೆಯಲ್ಲಿ ದಲಿತ ಸಮುದಾಯ ಘಟಾನುಘಟಿ ನಾಯಕರಾದ ಸತೀಶ್ ಜಾರಕಿಹೊಳಿ, ಪರಮೇಶ್ವರ್, ಮಹದೇವಪ್ಪ ಚರ್ಚೆ ನಡೆಸಿದ್ರು. ಚಕ್ಕುಲಿ ನಿಪ್ಪಟ್ಟು ತಿಂದು ಹೋದ್ರು ಅಂದಿದ್ರು ಸಚಿವ ಮಹದೇವಪ್ಪ. ಆ ಚರ್ಚೆ ನಡುವೆಯೇ ದೆಹಲಿಗೆ ಹಾರಿದ್ದ ಸಚಿವ ಸತೀಶ್ ಜಾರಕಿಹೊಳಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆಯನ್ನು ಭೇಟಿ ಮಾಡಿ ಚರ್ಚೆ ನಡೆಸಿದ್ದು ಭಾರೀ ಗುಮಾನಿ ಹುಟ್ಟುಹಾಕಿತ್ತು. ಅದರ ಬೆನ್ನಲ್ಲೇ ಇವತ್ತು ತುಮಕೂರಿನಲ್ಲಿ ಪರಮೇಶ್ವರ್ ಒಡೆತನದ ಸಿದ್ಧಾರ್ಥ ಇಂಜಿನಿಯರಿಂಗ್ ಕಾಲೇಜ್ನ ಅತಿಥಿಗೃಹದಲ್ಲಿ ಭೇಟಿಯಾಗಿ ಕುತೂಹಲ ಮೂಡಿಸಿದ್ದಾರೆ. ಆದ್ರೆ ಊಟಕ್ಕೆ ಬಂದಿದ್ದೆ ಅಂತ ಸತೀಶ್ ಜಾರಕಿಹೊಳಿ ತೇಪೆ ಸಾರಿದ್ದಾರೆ.
ನಂದು ಬೇರೆ ಕಾರ್ಯಕ್ರಮ ಇತ್ತು.
ಸೊ ಅಲ್ಲಿ ಬಂದಿದ್ದೆ, ಸಾಹೇಬ್ರ ನೋಡ್ಕೊಂಡು ಹೋಗ್ಲಿಕ್ಕೆ ಬಂದಿದ್ವಿ, ಊಟ ಮಾಡಿ ಅಷ್ಟೇ.
ಬೇರೆ ಏನು ಚರ್ಚೆ ಆಗಿಲ್ಲ ಸರ್?
ಬೇರೆ ಏನಾಗ್ತದೆ ಏನಿಲ್ಲ.
ಇದರ ಮಧ್ಯೆ ಮುಂದಿನ ಸಿಎಂ ಸತೀಶ್ ಜಾರಕಿಹೊಳಿ ಎಂಬ ಕೂಗು ಬೆಂಬಲಿಗರಿಂದ ಕೇಳಿಬಂದಿದೆ.
ಮುಂದಿನ ಮುಖ್ಯಮಂತ್ರಿ ಸತೀಶ್ ಜಾರಕಿಹೊಳಿ ಅವರಿಗೆ.
ಈ ಭೇಟಿಗೂ ಮುನ್ನ ಬೆಂಗಳೂರಲ್ಲಿ ಮಾತನಾಡಿದ್ದ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಯಾವ ರಹಸ್ಯ ಸಭೆಯೂ ಇಲ್ಲ ಅಂದಿದ್ರು. ಸಂಜೆ ಬಳಿಕ ರಹಸ್ಯ ಸಭೆಯನ್ನೇ ಮಾಡಿದ್ರು.
ಯಾರು ಕೂಡ ನಮ್ಮಲ್ಲಿ ಅಂತಹ ರಹಸ್ಯ ಸಭೆಗಳನ್ನು ಮಾಡಿಲ್ಲ. ಈಗ ನಾನು ಮಾದೇವಪ್ಪನವ್ರ ಮನೆಗೆ ಹೋಗಿದ್ದೆ. ನಾವು ಪೊಲಿಟಿಕಲ್ ಮೀಟಿಂಗ್ಸ್ ಮಾಡಿ ಏನೋ ಒಂದು ರಹಸ್ಯವಾದಂಥ ವಿಚಾರ ಚರ್ಚೆ ಮಾಡುವಂಥದ್ದು ಏನಿಲ್ಲ.
ದಲಿತರಿಗೆ ಮಾತ್ರವಲ್ಲ, ಮುಸ್ಲಿಮರಿಗೂ ಆಸೆ ಇದೆ. ದಲಿತ ಸಿಎಂ ಚರ್ಚೆ ನಡುವೆ ಆಸೆ ಬಿಚ್ಚಿಟ್ಟ ಜಮೀರ್. ದಲಿತ ಸಿಎಂ ವಿಚಾರವಾಗಿ ಚರ್ಚೆ ನಡೆಯುತ್ತಿರುವ ಬೆನ್ನಲ್ಲೇ ದಾವಣಗೆರೆಯಲ್ಲಿ ಸಚಿವ ಜಮೀರ್ ಅಹಮದ್ ಮಾತನಾಡಿ, ಸಿಎಂ ಆಗಲು ಎಲ್ಲರಿಗೂ ಆಸೆ ಇದ್ದೇ ಇರುತ್ತೆ, ಮುಸ್ಲಿಮರಿಗೂ ಆಸೆ ಇರುತ್ತೆ, ದಲಿತರಿಗೆ, ಒಕ್ಕಲಿಗರಿಗೆ ಎಲ್ಲರಿಗೂ ಇರುತ್ತೆ ಅಂತ ಹೇಳಿದ್ದಾರೆ.
ಈಗ ಸದ್ಯಕ್ಕೆ ಎಲ್ಲರಿಗೂ ಆಸೆ ಇರ್ತದೆ, ಇಲ್ಲ ಅಂತ ಇಲ್ಲ. ಅಲ್ಪಸಂಖ್ಯಾತರಲ್ಲೂ ಆಗಬೇಕಂತ ಇದ್ದಾರೆ, ದಲಿತರಲ್ಲೂ ಆಗಬೇಕಂತ ಇದ್ದಾರೆ, ಲಿಂಗಾಯತರಲ್ಲೂ ಆಗಬೇಕಂತ ಇದ್ದಾರೆ, ಒಕ್ಕಲಿಗರಲ್ಲೂ ಆಗಬೇಕಂತ ಇದ್ದಾರೆ. ಈ ಕುರ್ಚಿ ಖಾಲಿ ಇರ್ಬೇಕು ತಾನೆ.
ಈ ನಡುವೆ ಹುಬ್ಬಳ್ಳಿಯಲ್ಲಿ ಮಾತನಾಡಿರುವ ಬಿಜೆಪಿ ಶಾಸಕ ಮಹೇಶ್ ತೆಂಗಿನಕಾಯಿ, ದಸರಾ ನಂತರ ಸಿಎಂ ಕುರ್ಚಿ ಬಿಟ್ಟು ಇಳಿಯೋದು ಖಚಿತ ಅಂತ ಹೇಳಿದ್ದಾರೆ. ಬಂಡೆ ತಾನೇ ಮುಂದಿನ ಸಿಎಂ ಅಂತ ಬಿಂಬಿಸ್ತಿದ್ದಾರೆ. ಆದ್ರೆ ಎಂಬಿ ಪಾಟೀಲ್, ಆರ್ವಿ ದೇಶಪಾಂಡೆ, ಜಾರಕಿಹೊಳಿ ಸಹ ಟವೆಲ್ ಹಾಕಿದ್ದಾರೆ ಎಂದಿದ್ದಾರೆ.
ನೋಡ್ರಿ, ಇವತ್ತು 5 ವರ್ಷ ಹೇಳಿರ್ತಕ್ಕಂಥ ಅವ್ರ ಬಂಡೆ ಅಂತ ಹೇಳ್ತಾರೆ ಏನೇನೋ, ಅದಕ್ಕೆ ಆ ಬಂಡೆ ಅವರು ಹೇಳ್ಯಾರ ನೆಕ್ಸ್ಟ್ ನಾನೇ ಮುಖ್ಯಮಂತ್ರಿ ಅಂತೇಳಿ. ಸತೀಶ್ ಜಾರಕಿಹೊಳಿ ಅವರು ಮತ್ತು ಅವರ ಇಡೀ ಟೀಮ್ ಆ್ಯಕ್ಟಿವ್ ಆಗಿ ನೆಕ್ಸ್ಟ್ ಟವಲ್ ಹಾಕುವಂಥ ಕೆಲಸ ಮಾಡ್ಯಾರ. MB ಪಾಟೀಲ್ರು ನಾನೇನು ಕಮ್ಮಿ ಇಲ್ಲ ಅಂತ ಹೇಳ್ಯಾರ. RV Deshpande ಅವ್ರು ನನಗೆ ವಯಸ್ಸಾದರೂ ಕೊಟ್ಟರೆ ನಾನು ಮುಖ್ಯಮಂತ್ರಿ ಮಾಡ್ತೀನಿ ಅಂತ ಹೇಳ್ಯಾರ.
ಸಿಎಂ ಸಿದ್ದರಾಮಯ್ಯ ನಾನು ಜಗ್ಗೋದೂ ಇಲ್ಲ, ಬಗ್ಗೋದೂ ಇಲ್ಲ ಅಂತಿದ್ದಾರೆ. ಆದ್ರೆ ಕಾಂಗ್ರೆಸ್ನ ಒಳಗೆ ಏನೋ ನಿಗೂಢ ನಡೆಗಳನ್ನ ಇಡಲಾಗ್ತಾ ಇದೆ ಅನ್ನೋದು ಮಾತ್ರ ಸತ್ಯ. ಈ ನಡುವೆ ದಲಿತ ಸಿಎಂ ಅಷ್ಟೇ ಅಲ್ಲ, ಮುಸ್ಲಿಮರಿಗೂ ಸಿಎಂ ಸ್ಥಾನ ಬೇಕು ಅನ್ನೋ ಆಸೆ ವ್ಯಕ್ತವಾಗ್ತಿದೆ. Bureau report, News18.
Bomminadu ಚನ್ನಪಟ್ಟಣದಲ್ಲಿ ಬೈ ಎಲೆಕ್ಷನ್ ಅಖಾಡಕ್ಕೆ ಸಜ್ಜಾಗ್ತಾ ಇರುವಂತದ್ದು. ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಈಗ ಆಲ್ರೆಡಿ ಚುನಾವಣಾ ರಂಗವನ್ನ ಪ್ರವೇಶ ಮಾಡಿ ಆಗಿದೆ. ಇದೀಗ ಕೇಂದ್ರ ಸಚಿವ ಕುಮಾರಸ್ವಾಮಿ ಕೂಡ ರಂಗ ಪ್ರವೇಶವನ್ನ ಮಾಡಿದ್ದು ರಣಾಂಗಣದಲ್ಲಿ ಅಖಾಡದ ಕಾವನ್ನ ಪಡ್ಕೊಳ್ತಾ ಇದೆ. ಈ ನಡುವೆ ಟಿಕೆಟ್ ಆಕಾಂಕ್ಷಿಯಾಗಿದ್ದಂತ ಯೋಗೇಶ್ವರ್ಗೆ ಟಿಕೆಟ್ ಕೈ ತಪ್ಪುವಂತ ಸಾಧ್ಯತೆ ದಟ್ಟವಾಗಿದೆ.
ದರೋಡೆ ಮಾಡ್ತಕ್ಕಂಥವ್ರ ಮಾತು ಕೇಳಿ ಎಚ್ಚರಿಕೆಯ ತೀರ್ಮಾನ.
ಚನ್ನಪಟ್ಟಣದಲ್ಲಿ ಡಿಕೆಶಿ ವರ್ಸಸ್ HDK fight. ಅಭ್ಯರ್ಥಿ ಆಯ್ಕೆ ಸುಳಿವು ಬಿಟ್ಟುಕೊಟ್ಟ HDK. Channapatna ಉಪಚುನಾವಣಾ ಕಣ ರಂಗೇರಿದ್ದು ಡಿಸಿಎಂ ಡಿಕೆ ಶಿವಕುಮಾರ್ ಕ್ಷೇತ್ರವನ್ನ ಕೈವಶ ಮಾಡಿಕೊಳ್ಳೋಕೆ ಕಸರತ್ತು ಮಾಡ್ತಿದ್ದಾರೆ. ಈ ನಡುವೆ ಕುಮಾರಸ್ವಾಮಿ ಕೌಂಟರ್ ಕೊಡಲು ಮುಂದಾಗಿದ್ದು ಜೆಡಿಎಸ್ ಕ್ಷೇತ್ರವನ್ನ ಉಳಿಸಿಕೊಳ್ಳೋಕೆ ಮುಂದಾಗಿದೆ.
ಜಿಲ್ಲಾ ಪಂಚಾಯಿತಿವಾರು ಸಭೆ ನಡೆಸಿರುವ ಕುಮಾರಸ್ವಾಮಿ ಚುನಾವಣೆ ಹಾಗೂ ಅಭ್ಯರ್ಥಿ ಆಯ್ಕೆ ಬಗ್ಗೆ ಕಾರ್ಯಕರ್ತರು ಹಾಗೂ ಮುಖಂಡರ ಅಭಿಪ್ರಾಯ ಸಂಗ್ರಹ ಮಾಡಿದ್ದಾರೆ. ಅಣ್ಣ ತಮ್ಮಂದಿರು 3 ತಿಂಗಳಿನಿಂದ 20 ಬಾರಿ ಬಂದಿದ್ದಾರೆ. ಆದರೆ ಈ ಸರ್ಕಾರದಲ್ಲಿ 1 ರೂಪಾಯಿ ಬಿಡುಗಡೆ ಆಗಿಲ್ಲ ಅಂತ ಕಿಡಿಕಾರಿದ್ದಾರೆ.
ಈ 60 ಕೋಟಿನಲ್ಲಿ ನಾನು MLA ಇದ್ದಾಗ ಎಷ್ಟೆಷ್ಟು ರಿಲೀಸ್ ಆಯಿತು, ಆ ಕೆಲಸಗಳಲ್ಲಿ ಎಷ್ಟಿದೆ ಈ 60 ಕೋಟಿನಲ್ಲಿ? 1 ರೂಪಾಯಿ ಇನ್ನೂ ಕೊಟ್ಟಿಲ್ಲ. 3 ತಿಂಗಳಲ್ಲಿ 20 ದಿನ ಬಂದಿದ್ದೀನಿ ಅಂದ್ರಲ್ಲ, ಹೊಸದಾಗಿ ಈ ಸರ್ಕಾರ ಬಂದು ಯಾವುದೇ ರೀತಿಯ ಹಣ ಬಿಡುಗಡೆ ಮಾಡಿಲ್ಲ ಈ ಸರ್ಕಾರದಲ್ಲಿ.
ಡಿಕೆ ಬ್ರದರ್ಸ್ ವಿರುದ್ಧ ನೇರ ನೇರ ವಾಗ್ದಾಳಿ ಮಾಡಿರುವ ಕುಮಾರಸ್ವಾಮಿ ಏನ್ ಮಾಡಿದ್ದಾನೆ ಅಂತ ಕೇಳಿದ್ದಾರೆ. ನಾನು ನಿಮ್ಮ ಕಷ್ಟ ಕೇಳಿ ರಾಜಕಾರಣ ಮಾಡಿದ್ದೇನೆ, ದರೋಡೆ ಮಾಡುವವರ ಮಾತು ಕೇಳಬೇಡಿ ಎಂದಿರುವ ಎಚ್ಡಿಕೆ ಕನಕಪುರದಿಂದ ಈಗಲೂ ವಿದೇಶಕ್ಕೆ ದೊಡ್ಡ ಕಲ್ಲಿನ ದಿಮ್ಮಿಗಳು ಹೋಗ್ತಿವೆ ಎಂದಿದ್ದಾರೆ.
ನಿಮ್ಮ ಶಕ್ತಿ ನನಗೆ ಕೊಟ್ಟಿದ್ದೀರಿ, ನಿಮ್ಮಿಂದ ನಾನು ಇವತ್ತು ಆ ಜಾಗದಲ್ಲಿದ್ದೇನೆ. ಆದರೆ ನನ್ನನ್ನು ಆ ಜಾಗಕ್ಕೆ ಕರ್ಕೊಂಡು ಕೂರಿಸಿದಂಥ ನೀವುಗಳು, ಇವರು ಯಾರೋ ದೇಶ ದರೋಡೆ ಮಾಡ್ತಕ್ಕಂಥವ್ರ ಮಾತು ಕೇಳಿ ಯಾವುದೇ ಕಾರಣಕ್ಕೂ ತೀರ್ಮಾನದಲ್ಲಿ ಎಚ್ಚರಿಕೆಯ ತೀರ್ಮಾನ ಮಾಡಿ.
ಏನೋ ಅಭ್ಯರ್ಥಿ ಆಯ್ಕೆ ಬಗ್ಗೆ ಮಾತನಾಡಿರುವ ಕುಮಾರಸ್ವಾಮಿ, ಉಪಚುನಾವಣೆ ಅಭ್ಯರ್ಥಿಯ ಬಗ್ಗೆ ಯಾರೂ ತಲೆ ಕೆಡಿಸಿಕೊಳ್ಬೇಡಿ, ನಾನು ತೀರ್ಮಾನ ಮಾಡಿದವರಿಗೆ ಬೆಂಬಲ ಕೊಡಿ, ಒಟ್ನಲ್ಲಿ ಎನ್ಡಿಎ ಅಭ್ಯರ್ಥಿ ಸ್ಪರ್ಧೆ ಮಾಡ್ತಾರೆ, ಅದು ನಿಖಿಲ್ ಆದ್ರೂ ಸರಿ ಇನ್ನೊಬ್ಬರಾದ್ರೂ ಸರಿ ಅಂದಿರುವುದು ನಿಖಿಲ್ ಕುಮಾರಸ್ವಾಮಿಯೇ ಅಭ್ಯರ್ಥಿ ಅನ್ನೋದನ್ನ ಪರೋಕ್ಷವಾಗಿ ಹೇಳಿದ್ದಾರೆ.
ಮೈತ್ರಿಯ ಅಭ್ಯರ್ಥಿಯ ವಿಷಯದಲ್ಲಿ ಯಾವುದೇ ರೀತಿಯ ಗೊಂದಲಕ್ಕೆ ಅವಕಾಶ ಇಲ್ಲ. ಅಂತಿಮವಾಗಿ ಬಿಜೆಪಿಯ ನಾಯಕರು, JDS ಪಕ್ಷದ ನಾಯಕರು ಕೂತು ಚರ್ಚೆ ಮಾಡಿ ಅಂತಿಮವಾದ ನಿರ್ಣಯ ಮಾಡ್ತಾರೆ.
ಇನ್ನು ನಿಖಿಲ್ ಕುಮಾರಸ್ವಾಮಿಗೆ ಟಿಕೆಟ್ ಕೊಡಬೇಕು ಅಂತ ಚನ್ನಪಟ್ಟಣ ತಾಲೂಕು ಜೆಡಿಎಸ್ ಅಧ್ಯಕ್ಷ HC Jayamuttu Kumaraswamy ಮುಂದೆನೆ ಬಹಿರಂಗವಾಗಿ ಆಗ್ರಹ ಮಾಡಿದ್ದಾರೆ.
ನಿಖಿಲ್ ಕುಮಾರಸ್ವಾಮಿ ಅವರನ್ನು ನಾವಿಲ್ಲಿ ಅಭ್ಯರ್ಥಿ ಮಾಡುವ ಸಂಪೂರ್ಣ ಸಹಕಾರವನ್ನ ನೀವೆಲ್ಲ ಕೊಟ್ಟು, ಹಿಂದೆ ಯಾವ ರೀತಿ ಕುಮಾರಣ್ಣವ್ರನ್ನ ಗೆಲ್ಲಿಸಲಿಕ್ಕೆ ಸಹಕಾರ ಕೊಟ್ಟರೆ 2 ಬಾರಿ, ಅದೇ ರೀತಿ ಕೂಡ ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವರನ್ನ NDA ಅಭ್ಯರ್ಥಿ ಮಾಡ್ತಾರೆ.
ಜೆಡಿಎಸ್ ಬಿಜೆಪಿ ಅಭ್ಯರ್ಥಿಯಾಗಲು ಕಸರತ್ತು ನಡೆಸಿದ್ದ ಮಾಜಿ ಸಚಿವ ಸಿಪಿ ಯೋಗೇಶ್ವರ್ ನಡೆ ಏನು ಅನ್ನೋದೇ ಕುತೂಹಲ ಮೂಡಿಸಿದೆ. ಆದರೆ ಜೆಡಿಎಸ್ನ ಸಾಲು ಸಾಲು ಸಭೆ ನೋಡಿದಾಗ ನಿಖಿಲ್ ಸ್ಪರ್ಧೆ ಖಚಿತ ಅನ್ನುವಂತಹ ವಾತಾವರಣ ಸೃಷ್ಟಿಯಾಗಿದೆ. ಆದರೆ ಬೊಂಬೆ ನಾಡಿನ ಜನನಾಯಕ ಯಾರು ಅನ್ನೋದನ್ನ ತೀರ್ಮಾನ ಮಾಡೋದು ಜನರು ಮಾತ್ರ. AT Venkatesha Prabhu, News18, Ramanagara.
ಗಣ್ಯ ವ್ಯಕ್ತಿಗಳು ಹೋಗುವಂತ ದಾರಿಯಲ್ಲಿ ಯಾರು ಬಾರದಂತೆ ಝೀರೋ ಟ್ರಾಫಿಕ್ ಅನ್ನ ಮಾಡ್ತಾರೆ. ಝೀರೋ ಟ್ರಾಫಿಕ್ ಮಾಡಿದ್ದು ಜನಸಾಮಾನ್ಯರಿಗೂ ಕೂಡ ಕಿರಿಕಿರಿ ಆಗುತ್ತೆ. ಈ ಕಿರಿಕಿರಿಯು ಶಾಸಕರಿಗೂ ಕೂಡ ತಟ್ಟಿದ್ದು ತಾಳ್ಮೆಯನ್ನ ಕಳೆದುಕೊಂಡಂತ ಆ ಶಾಸಕ ಏನ್ ಮಾಡಿದ್ರು ಗೊತ್ತಾ? ಅವರು ಕೊಟ್ಟಂತ ಶಾಕಿಗೆ ಪೊಲೀಸರೇ ಕಕಾಬಿಕೆ ಆಗ್ಬಿಟ್ರು. ಯಾರು ಈ ಶಾಸಕ, ಅಲ್ಲಿ ಅಂತದ್ ಏನಾಯ್ತು, ಈ ಸ್ಟೋರಿ ನೋಡಿ ಗೊತ್ತಾಗುತ್ತೆ.
Janardhan Reddy ಗಣಿ ಕುಣಿಕೆಯ ಅಜ್ಞಾತವಾಸ ಮುಗಿಸಿ ಮೊನ್ನೆಯಷ್ಟೇ ಬಳ್ಳಾರಿಗೆ ಕಾಲಿಟ್ಟಿದ್ದಾರೆ. ತಮ್ಮ ಜನ್ಮ ಹಾಗೂ ಕರ್ಮಭೂಮಿಗೆ ಕಾಲಿಡುತ್ತಿದ್ದಂತೆ ಹಳೆ ಜೋಶ್ಗೆ ರೆಡ್ಡಿ ಮರಳಿದ್ರ ಅನ್ನೋ ಅನುಮಾನ ಕೂಡ ಕಾಡತೊಡಗಿದೆ. ಇದಕ್ಕೆ ಕಾರಣ ಸಿಎಂ ಝೀರೋ ಟ್ರಾಫಿಕ್ಗೂ don't care ಎಂದಿರೋ ರೆಡ್ಡಿಗಾರು ಡಿವೈಡರ್ ಮೇಲೆ ಕಾರು ಹತ್ತಿಸಿ ಸಿಎಂ ಬರೋ ರಸ್ತೆಗೆ ನುಗ್ಗಿದ್ದಾರೆ. ಸಿಎಂ ಮೇಲೆ ಶಾಸಕ ಜನಾರ್ದನ್ ರೆಡ್ಡಿ ಫುಲ್ ರಾಂಗ್. ಕಾರು ತಡೆದಿದ್ದಕ್ಕೆ ಸಿಟ್ಟು, ಸಿಎಂ ಬೆಂಗಾವಲು ಪಡೆಗೆ ಶಾಕ್. ನಿನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಯಚೂರು ಜಿಲ್ಲೆಯಲ್ಲಿ ಕಾರ್ಯಕ್ರಮ ಮುಗಿಸಿ ಗಂಗಾವತಿ ಮಾರ್ಗವಾಗಿ ಹೊರಟಿದ್ರು. ಈ ವೇಳೆ ಗಂಗಾವತಿಯಲ್ಲಿ ಝೀರೋ ಟ್ರಾಫಿಕ್ ಮಾಡಲಾಗಿತ್ತು. ಇತ್ತ ವಡ್ಡರಹಟ್ಟಿಯಲ್ಲಿ ಬಿಜೆಪಿ ಕಾರ್ಯಕ್ರಮ ಮುಗಿಸಿ ವಾಪಸ್ಸಾಗುತ್ತಿದ್ದಾಗ ಶಾಸಕ ಜನಾರ್ದನ್ ರೆಡ್ಡಿಗೆ ಝೀರೋ ಟ್ರಾಫಿಕ್ ಬಿಸಿ ತಟ್ಟಿದೆ. ಟ್ರಾಫಿಕ್ನಲ್ಲಿ 20 ನಿಮಿಷ ನಿಂತಿದ್ದ ರೆಡ್ಡಿ ತಾಳ್ಮೆ ಕಳೆದುಕೊಂಡು ತಾವೇ ತಮ್ಮ ವಾಹನ ಚಾಲನೆ ಮಾಡಿ ಡಿವೈಡರ್ ಮೇಲೆ ಹತ್ತಿ ಸಿಎಂ ಬರುವ ಮಾರ್ಗದ ಎದುರಿಗೆ ನುಗ್ಗಿದ್ದಾರೆ. ಇದರಿಂದ ಅಲ್ಲಿದ್ದ ಪೊಲೀಸರೇ ಕಕ್ಕಾಬಿಕ್ಕಿಯಾದ್ರು. ಅಷ್ಟೇ ಅಲ್ಲ, ರೆಡ್ಡಿ ಹೋದ ಬಳಿಕ ಸಿಎಂ ಆ ಮಾರ್ಗದಲ್ಲಿ ತೆರಳಿದ್ದಾರೆ. ಇದೇ ವಿಚಾರಕ್ಕೆ ಕಾಂಗ್ರೆಸ್ ನಾಯಕರು ಕಿಡಿಕಾರಿದ್ದು, ರೆಡ್ಡಿಯ ಹಳೆ ಗುಣಗಳು ಮರುಕಳಿಸಲಾರಂಭಿಸಿವೆ ಅಂತ ಗುಡುಗಿದ್ದಾರೆ.
ರಾಜ್ಯದ ಮುಖ್ಯಮಂತ್ರಿಗಳು ಒಬ್ಬ ಜನಪ್ರತಿನಿಧಿಯಾಗಿ ತಾನು ಮಂತ್ರಿಯಾಗಿ ಕೆಲಸ ಮಾಡಿ ಈ ರೀತಿ ಮಾಡೋದಿದೆಯಲ್ಲ, ಉದ್ದಟತನದ ಪರಮಾವಧಿ.
ಈಗ ಜನಾರ್ದನ್ ರೆಡ್ಡಿ ಅವರು ತಾವೆಲ್ಲ ನೋಡಿರ್ಬೋದು, ರಾಜ್ಯದ ಜನ ನೋಡಿದ್ದಾರೆ. 2006ರಿಂದ ಹಿಡ್ಕೊಂಡು 2008ವರೆಗೂ ಅವ್ರ ಅಧಿಕಾರ ಇರುವಾಗ ಯಾವ ಥರ ನಡ್ಕೊಂಡ್ರು ಅಂತ. ಭೂಮಿ ಅಂತೂ ಕಾಣ್ತಾ ಇರಲಿಲ್ಲ ಅವ್ರಿಗೆ. ಈಗ ದೇವ್ರು ಏನೋ ಒಂದು ಅವಕಾಶ ಕೊಟ್ಟು ಏನೋ ಒಂದು ಪರ್ಮಿಷನ್ ಕೊಟ್ಟಿದ್ದಾರೆ, ತಗ್ಗಿ ಬಗ್ಗಿ ನಡಿಬೇಕು.
ಇದೇ ವೇಳೆ ಬಿಜೆಪಿ ಕಾರ್ಯಕರ್ತರು ರೆಡ್ಡಿ ಪರವಾಗಿ ಬ್ಯಾಟಿಂಗ್ ಮಾಡುತ್ತಿದ್ದಾರೆ. ಸಿಎಂಗಾಗಿ ಬಹಳಷ್ಟು ಸಮಯ ಝೀರೋ ಟ್ರಾಫಿಕ್ ಮಾಡುತ್ತಿದ್ದಾರೆ, ಇದರಿಂದ ಸಾರ್ವಜನಿಕರಿಗೆ ತೊಂದರೆಯಾಗುತ್ತಿದೆ ಅಂತಿದ್ದಾರೆ.
ಜೀರೋ ಟ್ರಾಫಿಕ್ ಅನ್ನು ನಿರ್ಮಾಣ ಮಾಡಿ ಸಾರ್ವಜನಿಕರಿಗೆ ತೊಂದರೆ ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಇದು ನಿಜವಾಗ್ಲೂ ಖಂಡನೀಯ.
ಗೃಹ ಮಂತ್ರಿಗಳು ಹೇಳ್ತಾರೆ ಜೀರೋ ಟ್ರಾಫಿಕ್ ಬ್ಯಾಡ ಅಂತ. ಈ ಮುಖ್ಯಮಂತ್ರಿಗಳು ಜೀರೋ ಟ್ರಾಫಿಕ್ ಮುಖಾಂತರ ತಿರುಗಾಡ್ತಾರೆ. ಜನಗಳಿಗೆ ಎಷ್ಟು ತೊಂದರೆ ಆಗುತ್ತೆ?
ಈ ಜಟಾಪಟಿ ಮಧ್ಯೆ ಝೀರೋ ಟ್ರಾಫಿಕ್ ಮಾಡುವ ಸಮಯದ ಬಗ್ಗೆಯೂ ಚರ್ಚೆ ಶುರುವಾಗಿದೆ. ಅದೇನೇ ಇರಲಿ, ಸಿಎಂ ವಿಚಾರದಲ್ಲಿ ಭದ್ರತಾ ಲೋಪ, ಪೊಲೀಸರ ನಡೆ ಜೊತೆಗೆ ಜನಪ್ರತಿನಿಧಿಗಳ ಮನಸ್ಥಿತಿಯನ್ನೂ ಪ್ರಶ್ನಿಸುವಂತಾಗಿದೆ. ಶರಣಪ್ಪ ಬಾಚಲಾಪುರ, News18 Koppal.